गरीब साध साध सब नेक हैं, आप अपनी ठोरी, जो सतलोक ले जावेंगे वो साधु कोई और।
ಈಗ ದಾಸನು ಹೇಳುತ್ತಾನೆ, ಇಂದಿನ ಸತ್ಸಂಗವೇನು ಹೇಳಲು ಹೊರಟಿದ್ದ ದಾಸನು ಈಗ ಆರಂಭಿಸುತ್ತಿದ್ದೇನೆ ಅದನ್ನು. ಆದರೆ ಸಮಯ ಕಡಿಮೆ ಇದೆ, ಅದಕ್ಕೆ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಈಗ ಎರಡು ರೀತಿಯಿಂದ ಮಾನವ ಶರೀರವು ಪ್ರಾಪ್ತವಾಗುತ್ತದೆ. ಮತ್ತು ಎರಡನೆಯದು ಇದಾಗಿತ್ತು ಏನೆಂದರೆ, ಸತ್ಸಂಗ ಕೇವಲ ಪರಮಾತ್ಮನೇ ಬಂದು ಹೇಳುತ್ತಾರೆ. ಯಥಾರ್ಥ ಜ್ಞಾನವನ್ನು ಸ್ವಯಂ ಭಗವಂತನೇ ಹೇಳುತ್ತಾರೆ. ಆ ಪರಮಾತ್ಮ ಆರುನೂರು ವರ್ಷಗಳ ಮೊದಲು ಬಂದು ಯಥಾರ್ಥ ಜ್ಞಾನವನ್ನು ಕೊಟ್ಟಿದ್ದರು. ಅವರು ಒಳ್ಳೆಯ ಆತ್ಮಗಳಿಗೆ ಸಿಗುತ್ತಾರೆ ಮತ್ತು ಅವರಿಗೆ ಯಥಾರ್ಥ ಜ್ಞಾನದಿಂದ ಪರಿಚಯ ಮಾಡುತ್ತಾರೆ. ಅದಕ್ಕಾಗಿ ಪರಮೇಶ್ವರನು ಸ್ವಯಂ ಹೇಳಿದ್ದಾರೆ, ಚಾರೋ ಯುಗ ಮೇ ಮೇರೆ ಸಂತ ಪುಕಾರೆ ಕೂಕ ಕಹಾ ಹಮ್ ಹೇಲರೆ, ಹೀರೆ ಮಾಣಿಕ ಮೋತಿ ಬರಸೆ ಯೇ ಜಗ ಚುಗತಾ ಡೇಲರೆ. ನಾಲ್ಕು ಯುಗಗಳಲ್ಲಿ ನನ್ನ ಸಂತರು ಗಡಸು ಧ್ವನಿಯಿಂದ ಜೋರಾಗಿ ಕೂಗಿ ಎತ್ತರದ ಸ್ವರದಲ್ಲಿ ಪ್ರತಿಧ್ವನಿಸುವಂತೆ ಹೇಳಿದ್ದಾರೆ. ಮತ್ತು ನಾವು ಸಹ ಚಾರೋ ಯುಗಮೇ ಮೇರೆ ಸಂತ ಪುಕಾರೆ, ನನ್ನ ಸಂತರು ನನ್ನಿಂದ ಪರಿಚಿತರಾದವರು, ಅವರು ಕೂಕ ಕೆಹಾ ಹಮ್ ಹೇಲರೆ, ನಾನು ಎಲ್ಲ ಕಡೆ ಕೂಗಿ ಕೂಗಿ ದೃಢ ವಿಶ್ವಾಸದಿಂದ ಹೇಳಿದೆ, ನೀವು ಸಾಧನೆಯನ್ನು ತಪ್ಪು ಮಾಡುತ್ತಿದ್ದೀರೆಂದು. ನೀವು ನಿಮ್ಮ ಗ್ರಂಥಗಳಿಂದ ಪರಿಚಿತರಲ್ಲ ಮಕ್ಕಳೇ. ನಾವು ಕೊಡುತ್ತಿರುವ ಜ್ಞಾನವು ಮೋಕ್ಷದಾಯಕ, ನಿಮ್ಮ ಪಾಪನಾಶ ಮಾಡಿ ನಿಮಗೆ ಸುಖ ನೀಡುತ್ತದೆ. ಹಾಗಾಗಿ ಯಥಾರ್ಥ ಭಕ್ತಿ ಮಾರ್ಗ ರೂಪದ ವಜ್ರ ಮತ್ತು ಮುತ್ತು ಮಾಣಿಕ್ಯಗಳನ್ನು ನೀವು ಸ್ವೀಕರಿಸಲಿಲ್ಲ ಮತ್ತು ಬೇರೆ ಉಪಾಸನೆಗಳನ್ನು ಶಾಸ್ತ್ರವಿಧಿಯನ್ನು ಬಿಟ್ಟು ಮನಸ್ಸೆಚ್ಛೆಯ ಪೂಜೆಗಳನ್ನು ಮಾಡಿ ಕಲ್ಲು ಹರಳುಗಳನ್ನು ಸಂಗ್ರಹಿಸಿದ್ದೀರಿ. ಮುಂದೆ ಅದರದ್ದು ಯಾವುದೇ ಮೌಲ್ಯ ನಿಮಗೆ ಸಿಗುವುದಿಲ್ಲ. ಇಲ್ಲಿ ಹೇಳುತ್ತಾರೆ, ಚಾರೋ ಯುಗಮೇ ಸಂತ ಪುಕಾರೆ ಕೂಕ ಕೆಹ ಹಮ್ ಹೇಲರೆ. ಮತ್ತು ಈ ಸತ್ಯ ಸಾಧನೆ ಮೋಕ್ಷದಾಯಕ ಜ್ಞಾನವು ಮತ್ತು ಭಕ್ತಿ ರೂಪದ ಹೀರೆ ಮಾಣಿಕ ಮೋತಿ ಬರಸೆ ಏ ಜಗಚುಗುತಾ ಢೇಲರೆ, ಹಮರಾ ಜ್ಞಾನ ಕಿನೇ ನಾ ಸುನಿಯಾ ಅವ್ರ ಪರ್ಭಿ ಲೇಣ ಜಾತ ಹೇ ದುನಿಯಾ. ನಮ್ಮ ಜ್ಞಾನವನ್ನು ಯಾರೂ ಕೇಳುವುದಿಲ್ಲ ಮತ್ತು ಅಲ್ಲಿ ಪರ್ಭಿಯಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ ಆ ಸರೋವರದಲ್ಲಿ. ಏಕೆಂದರೆ ಅಲ್ಲಿ ಈ ಶಾಸ್ತ್ರ ವಿರುದ್ಧ ಜ್ಞಾನ ನೀಡುವ ಸಾಧಕರು ಸಂತರು ಮಿಸ್ಗೈಡ್ ಮಾಡಿದ್ದಾರೆ. ಅಲ್ಲಿ ಕುಂಭದ ಮೇಳ ನಡೆಯುವುದು, ಆ ಸರೋವರದಲ್ಲಿ ಸ್ನಾನ ಮಾಡುವುದರಿಂದ ಮೋಕ್ಷವಾಗುತ್ತದೆ. ನಿಮಗಿಂತ ಮೊದಲು ಆಮೆಗಳು, ಮೀನುಗಳು, ಕಪ್ಪೆಗಳು ಇರುತ್ತವೆ. ಅವುಗಳದ್ದಂತೂ ನಿಮಗಿಂತ ಮೊದಲೇ ಮೋಕ್ಷವಾಗಬೇಕಾಗಿತ್ತು. ಹೇ ಮುಗ್ಧ ಮಾನವರೇ, ಗೀತೆಯಲ್ಲಿ ಎಲ್ಲಾದರೂ ಬರೆದಿದೆ ಯಾರಾದರೂ ತೀರ್ಥಕ್ಕೆ ಹೋಗಿ ಬನ್ನಿ ಎಂದು, ಯಾವುದೇ ಬೇರೆ ಮಂತ್ರಗಳ ಜಪ ಮಾಡಿರೆಂದು ಅಥವಾ ಶ್ರಾದ್ದ ಮಾಡಿರೆಂದು? ಬದಲಿಗೆ ನಿರಾಕರಿಸಲಾಗಿದೆ. ಶ್ರೀಮದ್ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೈದನೇ ಶ್ಲೋಕದಲ್ಲಿ ಹೇಳಿದೆ, ಭೂತಗಳನ್ನು ಪೂಜಿಸುವವರು ಭೂತಗಳಾಗುತ್ತಾರೆ, ದೇವತೆಗಳನ್ನು ಪೂಜಿಸುವವರು ದೇವಲೋಕಕ್ಕೆ ಹೋಗಿ ಅವರ ಸೇವಕರಾಗುತ್ತಾರೆ, ಅಲ್ಲಿಗೆ ಹೋಗುತ್ತಾರೆ.
ಮತ್ತು ಪಿತೃರನ್ನು ಪೂಜಿಸುವವರು ಪಿತೃ ಲೋಕಕ್ಕೆ ಹೋಗುತ್ತಾರೆ ಮತ್ತು ನನ್ನನ್ನು ಪೂಜಿಸುವವರು ನನಗೆ ಪ್ರಾಪ್ತವಾಗುತ್ತಾರೆ, ಅಂದರೆ ಬ್ರಹ್ಮಲೋಕಕ್ಕೆ ಹೋಗುತ್ತಾರೆ. ನಂತರ ಹದಿನೆಂಟನೇ ಅಧ್ಯಾಯದ ಅರವತ್ತೆರಡನೇ ಶ್ಲೋಕದಲ್ಲಿ ಹೇಳುತ್ತಾನೆ, ಆ ಪರಮಾತ್ಮನಿಗೆ ಶರಣಾಗು, ಅವನ ಕೃಪೆಯಿಂದ ನೀನು ಪರಮ ಶಾಂತಿಗೆ ಸನಾತನ ಪರಂಧಾಮಕ್ಕೆ ಪ್ರಾಪ್ತನಾಗುವೆ. ಹಾಗಾಗಿ ಎಲ್ಲಿಯೂ ಸಹ ಸಂಪೂರ್ಣ ಶ್ರೀಮದ್ ಭಗವದ್ಗೀತೆಯಲ್ಲಿ ಯಾವುದೇ ತೀರ್ಥ ವ್ರತ ಮತ್ತು ಯಾವುದೇ ಬೇರೆ ಉಪಾಸನೆಯ ಪ್ರಮಾಣವಿಲ್ಲ. ಅದಕ್ಕೆ ನಾವು ಶಾಸ್ತ್ರ ವಿಧಿಯನುಸಾರ ಸಾಧನೆಯನ್ನು ಮಾಡಬೇಕಾಗಿದೆ. ನಮ್ಮ ಸದ್ಗ್ರಂಥಗಳು ಹೇಳಿರುವಂತೆ. ಸದ್ಗ್ರಂಥಗಳಲ್ಲಿ ನಿಮಗೆ ಮೊದಲೇ ಹೇಳಿರುವೆ, ವೇದಗಳೇನಿವೆ, ನಾಲ್ಕು ವೇದಗಳು, ಇವು ಗಾಡ್ ಗಿವನ್ ಆಗಿವೆ. ಆದರೆ ಐದನೇ ವೇದವು ಗುಪ್ತವಾಗಿತ್ತು, ಇವನು ಅಡಗಿಸಿದ್ದ. ಅದರಲ್ಲಿ ಕಂಪ್ಲೀಟ್ ಕೋರ್ಸ್ ಇತ್ತು, ಸಂಪೂರ್ಣ ಮೋಕ್ಷ ಮಾರ್ಗವಿತ್ತು, ಪೂರ್ಣ ಜ್ಞಾನವಿತ್ತು. ಅದನ್ನು ನಾಶ ಮಾಡಿಬಿಟ್ಟ. ಅದಕ್ಕೆ ಪರಮಾತ್ಮ ಸ್ವತಃ ಬಂದು ಆ ಜ್ಞಾನವನ್ನು ಕೊಡುತ್ತಾರೆ. ಆ ಜ್ಞಾನದೊಳಗೆ ಈ ಸಂಪೂರ್ಣ ಕೋರ್ಸ್ ಇದೆ, ಮೋಕ್ಷ ಪ್ರಾಪ್ತಿಯದ್ದು, ಇಲ್ಲಿನ ಸುಖ ಪ್ರಾಪ್ತಿಯದ್ದು. ನಿಮ್ಮ ಸಂಸ್ಕಾರದಲ್ಲಿ, ಪ್ರಾರಬ್ಧದಲ್ಲಿ, ನಿಮ್ಮ ಭಾಗ್ಯದಲ್ಲಿ ಬರೆದ ಪಾಪಗಳನ್ನು ದೂರ ಮಾಡುವ ಸಾಧನೆಯನ್ನು ಮಾಲೀಕನು ವರ್ಣಿಸಿದ್ದಾನೆ. ಅದು ದಾಸನ ಬಳಿ ಉಪಲಬ್ಧವಿದೆ, ಇದನ್ನು ಪಡೆದುಕೊಳ್ಳಿ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.